ನಾನು golden Suresh, golden Suresh films ಇದರಿಂದ ಮೊದಲನೇ ಫಿಲಮ್ಮು ಧರ್ಮಿಷ್ಠ ಫಿಲಮ್ ತೆಗ್ದಿರೋದು. ಈ ಧರ್ಮಿಷ್ಠ ಫಿಲಮ್ಗೆ ಎಲ್ಲ ರಾಜ್ಕುಮಾರ್ ಅಂದರೆ ತುಂಬ ಅಭಿಮಾನಿಗಳು, ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ. ಆದರೆ ಅವ್ರನ್ನ ಯಾರೂ ಮರೆಯೋಕ್ಕೆ ಇಲ್ಲ. ಅದೇ ರೂಪದಲ್ಲಿ ಈ ಜೂನಿಯರ್ ರಾಜ್ಕುಮಾರ್ ಬಂದಿದ್ದಾರೆ. ಈ ಜೂನಿಯರ್ ರಾಜ್ಕುಮಾರ್ ನೋಡಿದ್ರೆ ನಮಗೆ ಭಾರಿ ಖುಷಿ ಆಗ್ತದೆ. ಅವ್ರು ನೋಡ್ತಾ ಇದ್ರೆ ಹಳೆ ನೆನಪು ಬಂದ್ಬಿಡ್ತದೆ. ಅವ್ರು ಸಾಂಗ್ ಆಡೋದ್ರಲ್ಲಿ, ಮಟ್ಟದ್ರಲ್ಲಿ, ಆಕ್ಟಿಂಗ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅದ್ಭುತವಾಗಿ ಆಕ್ಟಿಂಗ್ಗಳು ಮಾಡ್ತಾರೆ. ಸೇಮು ರಾಜ್ಕುಮಾರ್ಗೆ ನೋಡ್ದಂಗೆ ಆಗ್ತದೆ. ಅದೇನು ವರನ ಏನೋ ಗೊತ್ತಿಲ್ಲ, ರಾಜ್ಕುಮಾರೇ ಅವ್ರಿಗೊಂದು ವರ ಕೊಟ್ಟಿರ್ಬೋದೇನೋ. ಅಷ್ಟು ಜನಕ್ಕೂ ತುಂಬ ಖುಷಿ ಆಗ್ತದೆ. ತುಂಬ ಕ ಎಲ್ಲ ಕಡೆ ಗುರುತಿಸ್ಕೊಬಿಟ್ಟಿದ್ದಾರೆ ರಾಜ್ಕುಮಾರ್ ಅಂತ. ಅವಾಗ ನನಗೆ ಮನ್ಸಿಗೆ ಬರ್ತು, ನಾವು ಯಾಕೆ ಅವ್ರಿಗೆ ಹಾಕಿ ನಾವು ಒಂದು ಫಿಲಮ್ ತೆಗಿಬಾರ್ದು ಅಂದ್ಬಿಟ್ಟು ನನ್ನ ಬ್ಯಾನರಿಂದ ಮೊದಲನೇ ಫಿಲಮ್ಮು ಅವ್ರಿಗೆ ಹಾಕ್ಕೊಂಡು ಫಿಲಮ್ ತೆಗೆದಿದ್ದೀನಿ. ತುಂಬ ರಾಜ್ಕುಮಾರ್ ಅಭಿಮಾನಿಗಳು ತುಂಬ ಜನ ಖುಷಿ ಪಟ್ಟಿದ್ದಾರೆ, ಇಲ್ಲ ನಾವು ನೋಡಬೇಕು ಫಿಲಮು ನೋಡಬೇಕು ಅಂತ. ತುಂಬ ಎಲ್ಲ ಕಡೆನೂ ಪ್ರಚಾರ ಆಗಿದೆ, ಇಡೀ ಕರ್ನಾಟಕದಲ್ಲೇ ಪ್ರಚಾರ ಆಗಿದೆ. ಅದು ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಯಾಕಂದರೆ ಅವ್ರನ್ನ ಹಾಕ್ಕೊಂಡು ನಾನು, ಅವರು ಹೊರಗೆ ಕೊಟ್ಟಿರೋದನ್ನ ನಾನು ಹಾಕೊಂಡು ಫಿಲಮ್ ತೆಗೆದಿದ್ದೀನಿ ಅಂದರೆ ನನಗೆ ತುಂಬ ಖುಷಿ ಆಗ್ತದೆ. ಅದರಲ್ಲಂತೂ ಎಲ್ಲ ಕಡೆ ಪ್ರಚಾರ, ಎಲ್ಲ ಸಂಘಟನೆಯವರು ಅವರು ಇವರು ಎಲ್ಲ ಪ್ರಚಾರ ಮಾಡಿದ್ದಾರೆ, ತುಂಬ ಕಡೆ ಪ್ರಚಾರ ಆಗ್ತಾ ಇದೆ. ಇವತ್ತು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಅವರು, ಅವರು ಒಂದೆಲ್ಲ ಮಾತಾಡಿದ್ರು, ನಂಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಎಲ್ಲಾರು ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ನೋಡಿ, ಯಾಕಂದ್ರೆ ಥಿಯೇಟ್ರುಗಳಿಗೆ ಯಾರು ಬರ್ತಾ
ಹಾ ಗೌರಿ, ಇವ್ರನ್ನ ಕರ್ಕೊಂಡೋಗಿ ನಿಮ್ ತಂದೆನ ಪರಿಚಯ ಮಾಡ್ಕೊಡಮ್ಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿ ಬೃಹಸ್ಪತಿ ಕೇತುವೇ ನಮಃ.
ಅತಿ ಮಧುರ ಅನುರಾಗ ಜೀವನ ಸಂಧ್ಯಾ ರಾಗ.
ಚೆನ್ನಾಗಿ ತಿಂದ? ಓ, ಚೆನ್ನಾಗಿ ತಿಂದೆ.
ಧರ್ಮಿಷ್ಠ ಏನ್ ಕಷ್ಟನೋ ಏನೋ. ಎಷ್ಟೋ ಕಷ್ಟಗಳು ಬಂದಿವೆ, ಅದರಲ್ಲಿ ಇದು ಒಂದು.
ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರ ಅಭಿವೃದ್ಧಿ ಸಂಘದ ಒಂದು ಸಣ್ಣ ಸಭೆ ಇದು. ಈ ಸಭೆ ಉದ್ದೇಶ ಧರ್ಮಿಷ್ಠ ಎಂಬ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ರವರ ಒಂದು ಜ್ಞಾಪಕಾರ್ಥವಾಗಿ ಜೂನಿಯರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಒಂದು ಕನ್ನಡ ಅತ್ಯುತ್ತಮವಾದ ಚಲನಚಿತ್ರ ಇಪ್ಪತ್ತನೇ ತಾರೀಕು ಶುಕ್ರವಾರ ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನಮ್ಮ ಈ ಸಂಘದ ಅಧ್ಯಕ್ಷರಾದ ಗೋಲ್ಡನ್ ಸುರೇಶ್ ರವರು ನಿರ್ಮಾಪಕರಾಗಿದ್ದಾರೆ ಆ ಚಿತ್ರಕ್ಕೆ.
ಕರ್ನಾಟಕ ರಾಜ್ಯದಾದ್ಯಂತ ಯಾರು ರಾಜಕುಮಾರ್ ಅಭಿಮಾನಿಗಳಿದ್ದಾರೆ ಅವರೆಲ್ಲನೂ ಈ ಚಿತ್ರನ ನೋಡಬೇಕು, ಯಶಸ್ವಿಗೊಳಿಸ್ಬೇಕು.
ಕರ್ನಾಟಕದ ಎಲ್ಲ ಕನ್ನಡ ಅಭಿಮಾನಿಗಳಲ್ಲಿ ಈ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ಕನ್ನಡ ಅಂದರೆ ಡಾಕ್ಟರ್ ರಾಜ್ಕುಮಾರ್.
ನಮಸ್ಕಾರ, ಜೈ ಕರ್ನಾಟಕ. ನಮ್ಮ ಕರ್ನಾಟಕದ ಕನ್ನಡ ರತ್ನ ಡಾಕ್ಟರ್ ರಾಜ್ಕುಮಾರ್ ರವರ ನಟ ಸಾರ್ವಭೌಮ ಇವರ ಒಂದು ನೆನಪಿಗಾಗಿ ನಮ್ಮ ಸಂಘದ ಅಧ್ಯಕ್ಷರಂತ ಸನ್ಮಾನ್ಯ ಗೋಲ್ಡನ್ ಸುರೇಶ್ ಅವರು ಒಂದು ಧರ್ಮಿಷ್ಠ ಅನ್ನೋ ಒಂದು ಫಿಲಮ್ ಮಾಡಿದ್ದಾರೆ. ಈ ಧರ್ಮಿಷ್ಠ ಫಿಲಮಲ್ಲಿ ಅವರು ಒಂದು ಸಣ್ಣ ನಟನೆ ಕೂಡ ಮಾಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಕನ್ನಡ ಅನ್ನೋ ಒಂದು ಹೆಸರಿಗೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದರೆ ಕನ್ನಡ, ಈ ಹೆಸರಿಗೆ ಎಲ್ಲರೂ ಕೂಡ ಒಂದು ತಲೆ ಬಾಗುವಂಥದ್ದು, ಅಣ್ಣವರು ಅನ್ನೋದು ಯಾರಿಗೂ ಸಿಕ್ಕಿಲ್ಲ ಅಂಥದ್ದು ಸಿಕ್ಕಿದೆ. ದಯವಿಟ್ಟು ಕನ್ನಡ ಫಿಲಮ್ನ ಥಿಯೇಟ್ರಿಗೆ ಬಂದು ನೋಡಿ.